ಈಗಾಗಲೇ ಕೆರೆಗಳ ಜೀರ್ಣೋದ್ಧಾರ ಮಾಡುವ ಮೂಲಕ ರಾಜ್ಯವ್ಯಾಪಿ ಹೆಸರಾಗಿರುವ Hosanagara ತಾಲ್ಲೂಕಿನ ಬಟ್ಟೆಮಲ್ಲಪ್ಪದ ಸಾರಾ ಸಂಸ್ಥೆಯ ಸಹಯೋಗದಲ್ಲಿ ಮಾರುತೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೆಸರೆ ಗ್ರಾಮಸ್ಥರು ಸಂಘಟಿತರಾಗಿ ಇಲ್ಲಿನ ತುಂಬ್ರಿಕೊಪ್ಪ ಕೆರೆಯ ಜೀರ್ಣೋದ್ಧಾರ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಸರ್ಕಾರದ ನಕಾಶೆ ಕಂಡ ಈ ಕೆರೆಯು 1 ಎಕರೆ ವಿಸ್ತೀರ್ಣ ಹೊಂದಿದ್ದು, ಈ ಕೆರೆಗೆ 6-7 ದಶಕಗಳ ಇತಿಹಾಸವಿದೆ. ಸುಮಾರು 25 ಎಕರೆ ಅಚ್ಚುಕಟ್ಟು ಪ್ರದೇಶದ ರೈತಾಪಿಗಳು ಈ ಕೆರೆ ನೀರನ್ನೇ ತಮ್ಮ ಕೃಷಿ ಚಟುವಟಿಕೆಗಳಿಗೆ ಆಶ್ರಯಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಾಭಿವೃದ್ಧಿಯನ್ನೇ ತನ್ನ ಮೂಲ ಉದ್ದೇಶ ಎಂಬುದಾಗಿ ಬಿಂಬಿಸಿಕೊಂಡಿರುವ ಸ್ಥಳೀಯ ಸಾರಾ ಸಂಸ್ಥೆ ಗ್ರಾಮಸ್ಥರ ಹಿತ ಕಾಪಾಡಲು ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಮುಂದಾಗಿದೆ. ಸುಮಾರು 5 ಲಕ್ಷ ರೂಪಾಯಿ ಮೊತ್ತದಲ್ಲಿ ಈ ಕಾಮಗಾರಿ ನಡೆಯುತ್ತಿದ್ದು, ಸರ್ಕಾರದ ನಯಾಪೈಸೆ ಬಯಸದೆ ಗ್ರಾಮಸ್ಥರೇ ಹಣ ಹೂಡಲು ಮುಂದಾಗಿರುವುದು ವಿಶೇಷ. ಹೊಸಕೆಸರೆ ಗ್ರಾಮದ ಸರ್ವೆ ನಂಬರ್ 40ರಲ್ಲಿರುವ ಈ ಕೆರೆಗೆ ಸೂಕ್ತ ಕಾಯಕಲ್ಪ ದೊರೆತಲ್ಲಿ ಸುತ್ತಮುತ್ತಲ ರೈತಾಪಿ ಜನ ಜಾನುವಾರುಗಳಿಗೆ ಬೇಸಿಗೆಯಲ್ಲಿ ನೀರಿನ ಕೊರತೆ ನೀಗಿಸಲು ಸಹಕಾರಿ ಆಗಲಿದೆ ಎಂಬುದು ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯ ರಾಘವೇಂದ್ರ ಅವರ ಅನಿಸಿಕೆ.
ಹೊಸಕೆಸರೆ ಗ್ರಾಮದ ತುಂಬ್ರಿಕೊಪ್ಪ ವಾಸಿ ಶ್ರೀ ಮಾರುತಿಪುರ ಗ್ರಾಮ ಪಂಚಾಯಿತಿ, Hosanagara ತಾಲೂಕು. ಈ ಮತ್ತು ಸರ್ವೆ ನಂಬರ್ 40ರಲ್ಲಿ ಈ
ಕೆರೆನ
ಕೆರೆಯನ್ನು ನಿರ್ಮಾಣಗೊಂಡಿದೆ ಸಾರಾ ಸಂಸ್ಥೆಯಿಂದ. ಅದು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟು ಸೇರಿ
ಅನುದಾನವನ್ನು
ಹ್ಞೂ.
ಕೆರೆ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಹೆಚ್ಚು ಸುಮಾರು ಒಂದು 25 ಎಕರೆ ಜಮೀನಿಗೆ ನೀರನ್ನು ಹರಿಸಬಹುದಾಗಿ ನಮ್ಮ ಅಂದಾಜು.
ಹ್ಞೂ.
ಇದು ಊರಿನ ಗ್ರಾಮಸ್ಥರು ಹಾಗೂ ಹಿರಿಯ ಮುಖಂಡರು, ಗ್ರಾಮ ಪಂಚಾಯಿತಿ.
ಆಗಿದೆ.
ಎಷ್ಟು ಲಕ್ಷ ಅನುದಾನ?
5 ಲಕ್ಷದ ಅನುದಾನ.
5 ಲಕ್ಷ. ಈ ಕೆರೆ ಈಗ ಅಚ್ಚುಕಟ್ಟು ಎಷ್ಟು ಇದು ಬಂದಿದೆ? ಎಷ್ಟು ಎಕರೆ ಇದೆ ಇದು?
ಇದು ಎಕರೆ ಇಲ್ಲ, ಒಟ್ಟು ನಕಾಶೆ ಕಂಡ ಕೆರೆ, ನಕಾಶೆ ಕಂಡ ಕೆರೆ.
ಹಾಂ, ನಕಾಶೆ ಕಂಡ ಕೆರೆ. ಈಗ ಅಭಿವೃದ್ಧಿ ಪಡಿಸ್ತಿದ್ದೀರಾ?
ಈಗ ಅಭಿವೃದ್ಧಿ ಪಡಿಸ್ತಾ ಇದೀವಿ ನಾವು.
ಒಂದು 25 ಎಕರೆ ಕೃಷಿ ಭೂಮಿಗೆ ಹೆಲ್ಪ್ ನೀರಾವರಿ ಆಗುತ್ತೆ.
25 ಎಕರೆಗೆ ಒಟ್ಟು ನೀರಾವರಿ ಆಗ್ತಾಯಿದೆ.
ಹಾಂ ಹಾಂ ಹಾಂ. ಸಾರಾ ಸಂಸ್ಥೆ ಸಹಯೋಗದಲ್ಲಿ ಮಾಡ್ತಾ ಇದ್ದೀರಲ್ಲ, ನೀವೇನು?
ಸಾರಾ ಸಂಸ್ಥೆ ಸಹಯೋಗದ ಮಾಡ್ತಾ ಇದ್ದೀವಿ. ನಾವು ಇಲ್ಲಿನ ಗ್ರಾಮಸ್ಥರು.
ಗ್ರಾಮಸ್ಥರು.
ಹಾಂ,
ಕೆರೆ ಅಭಿವೃದ್ಧಿ
ಗ್ರಾಮಸ್ಥರು.
ಗ್ರಾಮಸ್ಥ
ಅಲ್ಲ, ಆ ಸಮಿತಿಲಿ ಇದ್ದೀರಾ ನೀವು?
ಹೌದು, ನಾವು ಸಮಿತಿ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ರಾಘವೇಂದ್ರ. ನಿಮ್ಮ ಹೆಸರು?
ಶಂಕರ.
ಶಂಕರ ಅಂತ.
ಈವರೆಗೆ ಜಿಲ್ಲೆಯಲ್ಲಿ ನೂರಾರು ಕೆರೆಗಳಿಗೆ ಕಾಯಕಲ್ಪ ನೀಡುವಲ್ಲಿ ಸಾಫಲ್ಯ ಕಂಡಿರುವ ಸಾರಾ ಸಂಸ್ಥೆ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿ ಎಂಬುದು ಗ್ರಾಮಸ್ಥರ ಆಶಯವೂ ಆಗಿದೆ.